ಹೋಗ್ತೀನಿ ಅನ್ನಕ್ಕೆ ಏನಂತಾರೆ?
ಪೊಯ್.
ಪೊಯ್. ಸೊ ಕೋಕೋ ಇದ್ದಾನೆ, ಅದೇನೋ ಮೂಳೆ ಖಾಲಿ ಮೂಳೆ. ಬನ್ನಿ ಸಂಬಂಧಗಳನ್ನು ಸಂಭ್ರಮಿಸೋಣ ಅಂತ. ಹಾಯ್ VIPs, ಇವತ್ತು ನಾವು ಝೀ ಕುಟುಂಬ ಬಂದಿದ್ದೀವಿ. ನಮ್ಮ ಜೊತೆ ಯಾರಿದ್ದಾರೆ ಗೊತ್ತಾ?
ಯಾರಿಲ್ಲ.
ಇಲ್ಲಿ ನೋಡಿ, ಮುಖ ಮುಚ್ಕೊಂತ ಇದ್ದಾರೆ. ಏನೋ ತೋರಿಸಿದ್ರೆ ಪರವಾಗಿಲ್ಲ. ಆ್ಯಕ್ಚುಲಿ ನನಗೆ ವ್ಲಾಗಿಂದ ನನಗೆ ಏನೋ ಐಡಿಯಾನೇ ಇರಲಿಲ್ಲ, ಇವರೇ ಐಡಿಯಾ ಕೊಟ್ಟಿದ್ದು, ವ್ಲಾಗ್ ಮಾಡಲ್ವಾ ಅಂತೇಳಿ. ಇವಾಗ ಐಡಿಯಾ ಕೊಟ್ಟು ಮುಖ ತೋರಿಸ್ತಾ ಇಲ್ಲ ಅವರು. ಏ ಪರವಾಗಿಲ್ಲ, ತೋರಿಸಿ.
ನಾಚಿಕೆ ಆಗುತ್ತೆ ನನಗೆ.
ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪವಿತ್ರ ಅವರಿದ್ದಾರೆ. ಇವಾಗ ಹಿಂಗೆ ಇಡ್ಕೊತೀನಿ ನಿಮಗೆ.
ಹಾಯ್.
ಒಂದ್ಸಲ ಹಾಯ್ ಹೇಳಿ. ಝೂ ಹಾಕ್ಬಿಡ್ತೀನಿ.
ತುಂಬ ಝೂಮ್ ಹಾಕಿದ್ರೆ ತುಂಬ ದಪ್ಪ ಕಾಣಿಸ್ತೀನಿ.
ಇಲ್ಲ, ಚೆನ್ನಾಗಿದೆ ಮುಖ ನಿಮ್ಮದು, ಚೆನ್ನಾಗಿ ಕಾಣ್ತಾ ಇದೆ.
ನಾನು ವೈಟ್ ಅಲ್ವಾ ತುಂಬ?
ಹೌದು, ನಾನೇ ಚೆನ್ನಾಗಿ ಕಾಣ್ತಿಲ್ಲ. ಸೊ ಇವತ್ತು ಝೀ ಕುಟುಂಬ ಅವಾರ್ಡ್ ಫಂಕ್ಷನ್ ಅಟೆಂಡ್ ಮಾಡಬೇಕು. ಹಾಯ್ VIPs, actually costume ಹಾಕೊಂಡು ರೆಡಿ ಆಗಿದ್ದೀವಿ. ಅವರಿಂದ ರೆಡಿ ಆಗಿಲ್ಲ. ಮತ್ತು ನಮ್ಮ ಜೊತೆ ಇನ್ನೊಬ್ರು ಎಕ್ಸ್ಟ್ರಾ ಆ್ಯಡ್ ಆನ್ ಆಗಿದ್ದಾರೆ, ಮಾತಿನ ಮಲ್ಲಿ ಭವ್ಯ ಅವರು ಕೂಡ ಇದ್ದಾರೆ. ರೆಡಿ ಆಗಿದ್ದೀವಿ, ಇವಾಗ ಮೇಕಪ್ ಹಾಕ್ಸ್ಕೊಳಕ್ ಹೋಗ್ಬೇಕು.
ಚೆನ್ನಾಗಿರೋರ್ಗೆ ಮೇಕಪ್ ಅಗತ್ಯ ಇಲ್ಲ, ಬಟ್ ಇವ್ರು ಚೆನ್ನಾಗಿಲ್ಲ ಅಲ್ವಾ, ಅದಕ್ಕೆ ಮೇಕಪ್ ಅಗತ್ಯ ಇದೆ, ತುಂಬಾ ಇದೆ.
ಇಲ್ಲ ಇಲ್ಲ ಸ್ನೇಹಿತರೆ, ಅದೇನಾಗುತ್ತೆ ಅಂದರೆ ನಾ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಬೇಕು, ನೀವು ನೋಡ್ಬೇಕಲ್ಲ ನನ್ನನ್ನು ದಪ್ಪ ದಪ್ಪನ ಕಣ್ಬಿಡ್ಕೊಂಡು, ಅದಕ್ಕೆ ಬೇಡ ಸ್ನೇಹಿತರೆ ಅಂತ.
ಹಿಂಗೆ ಜನರೇ. ನೀನೇ ಇವಾಗ ಅಂದೆ.
ಸ್ನೇಹಿತರೆ, ನಾನು ಜಾಸ್ತಿ ಬಳಸೋದು VIPs.
VIP sir
ಹಾಂ, VIPs ಏನಂದರೆ ಇವರು VIPs ಏನಕ್ಕಂದ್ರೆ ಇವರಿಂದನೇ ನಾನಿವತ್ತು ಏನೋ ಬಿಂದು ಹೊನ್ನಾಳಿ ಅಂತ ಗುರುತಿಸ್ಕೊಳ್ಳೋದು. ಹಾಗಾಗಿ ನೀವೇ ನನ್ನ VIPs.
ಅಂತ ತಾನೇ.
ನನಗೆ ತುಳು ಹೇಳ್ಕೊಡ್ತಾ ಇದ್ದಾರೆ ಇವರು. ತುಳುವಿನಲ್ಲಿ ಹೋಗ್ತೀನಿ ಅನ್ನಕ್ಕೆ ಏನಂತಾರೆ?
ಪೊಯ್.
ಪೊಯ್.
ಹೋಗೋಣ.
ನಾ ಪೋಯಿ, ನಾ ಪೋಯಿ, ನಾನು ಹೋಗ್ತೀನಿ ಅಂತ.
ನಾ ಪೋಯ್ ಅಂದ್ರೆ ಯಾನ್ ಪೋಪೆ,
ಯಾನ್ ಪೋಪೆ, ನಾನು ಬರ್ತೀನಿ.
ಯಾನ್ ಬರ್ಪೆ, ಯಾನ್ ಬರ್ಪೆ.
ಯಾನ್ ಪೋಪೆ, ಯಾನ್ ಬರ್ಪೆ, ಯಾನ್ ನಿಲ್ಪೆ,
ನಿಲ್ಪೆ ಅಲ್ಲ ಅದು ಜಪ್ಪೆ.
ಜಪ್ಪೆ, ನಿದ್ದೆ ಮಾಡ್ತೀನಿ, ಜಪ್ಪೆ.
ಜಪ್ಪೆ ಜಪ್ಪು ಅಲ್ಲ, ಜಪ್ಪೆ ಅಂದ್ರೆ ಇಳಿತೀನಿ, ಜಪ್ಪುವೆ.
ಯಾನ್ ಓಪೆ ಬರ್ಪೆ ಜಪ್ಪೆ. ಓ ಜಪ್ಪೆ ಜಪ್ಪುವೆ. ನೋಡಿ, ಜಪ್ಪೆ ಅಂದರೆ ಇಳಿತೀನಿ ಅಂತೆ, ಜಪ್ಪೆ ಅಂದರೆ ನಿದ್ದೆ ಮಾಡ್ತೀನಿ ಅಂತೆ. ಒಂದೊಂದು ಕೊಂಬು ಮಿಸ್ಟೇಕ್ ಆದರೆ ಏನೇನೋ ಆಗ್ಬಿಡುತ್ತೆ. ತುಳು, ಅದು ತುಳು ಮಾತಾಡೋಕ್ಕೊಂಥರ ಚೆನ್ನಾಗಿ ಅನ್ಸುತ್ತೆ, ಆದರೆ ನಮ್ಗೆ ಕೇಳ್ಬೇಕಾದ್ರೆ ಏನೋ ಬೈತಾ ಇದ್ದಾರೆ ಅನ್ಸ್ಬಿಡುತ್ತೆ.
ಖಂಡಿತವಾಗ್ಲು ನಾವು ತುಂಬಾ ಸ್ಪೀಡಾಗಿ ಮಾತಾಡ್ತೀವಲ್ಲ, ಸೊ ಭಯ ಥರ ಕಾಣಿಸುತ್ತೆ.
ಹಾಂ ಹೌದು, ಚೆನ್ನಾಗಿದೆ ತುಳು.
ಹೀಗೆ ನಮ್ಮ ಮಾತುಕತೆ ಎಲ್ಲ ಮುಗಿಸಿ ಅಲ್ಲಿಂದ ನಾನು ಮೇಕಪ್ ಮಾಡಿಸ್ಕೊಳ್ಳೋಕೆ ಹೊರಟೆ.
ಕೋಕೋ ಕೋಕೋ ದೊಡ್ಡದಾಗಿದೆ.
ನನ್ನ ಮೇಕಪ್ ಶುರುವಾಯಿತು. ಅಷ್ಟರೊಳಗೆ ಶ್ವೇತಾ ಮತ್ತು ಪ್ರವಲಿಕಾ ಕೂಡ ಅಲ್ಲಿಗೆ ಬಂದರು.
ಓಕೆ, ಫೈನಲಿ ರೆಡಿ ಆಯಿತು. ಯಾಕೋ ಬಾರೋ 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 ಬಾರೋ. ಸೊ ನಮ್ಮ ಜೊತೆ ಕೋಕೋ
ಇಲ್ಲಿ ನಮ್ಮ ಕೋಕೋ.
ಆಂಟಿ, ಕೋಕೋ ಕರ್ಲಿ ಮಾಡಿ. ಮೋಳು ಮೋಳು ಮೋಳು. ಕೋಕೋ ಇದೆ, ಕೋಕೋ ಏನೋ ತಿಂತಾ ಇದೆಯೋ? ಕೋಕೋ ಇದ್ದಾನೆ, ಅದೇನೋ ಮೂಳೆ ಖಾಲಿ ಮೂಳೆ ಕಚ್ಕೊಂಡು ಕಡಿತಾ ಇದ್ದಾನೆ.
ಅಯ್ಯೋ, ಅದು ಹಿಡ್ಕೊಂಡ್ಮೇಲೆ ಮತ್ತೆ ಕೇಳೋದೇ ಬೇಡ. ಕೂಸಿರ್ತಾರೆ ಬಟ್ಟೆ ಒಳಗೆ ಹಾಕೊಂಡು.
ಕೋಕೋ ಕೊಡು ಕೊಡು ಕೊಡು. ಇಲ್ಲಿ. ಸೊ ನಾವು ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದು ನಮ್ಮ ಕುಮುದ ಮೇಡಮ್. ಇವರು ಕಾಸ್ಟ್ಯೂಮ್ ಕೂಡ ಪ್ರೊವೈಡ್ ಮಾಡ್ತಾರೆ, ಜೊತೆಗೆ ಮೇಕಪ್ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಸೊ ನನಗೆ ಪ್ರವಲಿಕಾ ಮತ್ತೆ ಶ್ವೇತಾಗೆ ಇವತ್ತು ಇವರು ಮೇಕಪ್ ಮಾಡಿದ್ದಾರೆ. ಮಳೆ ಬರೋಕ್ ಶುರುವಾಯಿತು, ಸ್ವಲ್ಪ ನಿಂತಿದೆ. ಪ್ರವಲಿಕಾ ಹೋಗ್ಬಿಡೋದಾ?
ಬನ್ನಿ, ಕೆಳಗಡೆ ಓಡೋಗ್ಬಿಡೋಣ.
ಬೆಂಗಳೂರಲ್ಲಿ ಮಳೆ ಬಂದರೆ ಗೊತ್ತಲ್ವಾ, ಎಲ್ಲ ರೋಡ್ಗಳು ಸ್ವಿಮ್ಮಿಂಗ್ ಪೂಲ್ ಆಗಿಬಿಡುತ್ತೆ. ಈ ಮಳೆಯಿಂದ ನಮಗೆ ಕ್ಯಾಬ್ ಕೂಡ ಬೇಗ ಸಿಗಲಿಲ್ಲ. ಆಮೇಲೆ ಫೈನಲಿ ಒಂದು ಕ್ಯಾಬ್ ಸಿಕ್ತು, ಅದರಲ್ಲಿ ಹೊರಟ್ವಿ.
ಹಲೋ, ನಮಸ್ತೆ.
ಏನು ನಮಸ್ತೆ, ಆಲ್ರೆಡಿ ಟೈಮ್ ಆಗೋಗಿದೆ. ನಮಸ್ತೆ ಹೇಳ್ಕೊಂತ ಇವಾಗ ಆಲ್ರೆಡಿ ಸಿಕ್ಕಾಪಟ್ಟೆ ಟೈಮ್ ಆಗಿದೆ. ಎಲ್ಲಿ ಹೋಗಿ ಒಪ್ಪಿಸ್ಕೊಂತೀವೋ ಗೊತ್ತಿಲ್ಲ.
ತುಂಬಾ ಟೈಮ್ ಆಗಿದೆ ಆಕ್ಚುಲಿ. ಆಮೇಲೆ ಅವ್ರು ಕರ್ದಿದ್ದು ತುಂಬಾ ಬೇಗ, ನಾಟ್ ಬೇಗ, ಕರೆಕ್ಟ್ ಟೈಮ್ ಕರ್ದಿದ್ದಾರೆ. ನಾವು ಲೇಟಾಗಿ ಹೋಗ್ತಾ ಇದೀವಿ.
ಮಳೆ.
ಹಂಗೋ ಹಿಂಗೋ ಫೈನಲಿ ಫಂಕ್ಷನ್ಗೆ ರೀಚ್ ಆದ್ವಿ.
ಬಿಡ್ತಾರೆ.
ಬನ್ನಿ, ಸಂಬಂಧಗಳನ್ನ ಸಂಭ್ರಮಿಸೋಣ ಅಂತ.
ಒಳಗಡೆ ಹೋದ್ವಿ. ಹೋಗ್ತಾ ಇದ್ದಂಗೆ ನಮಗೆ ರೆಡ್ ಕಾರ್ಪೆಟ್ welcome ಇತ್ತು.
ಈ ಮಳೆಯಲ್ಲಿ ಫೈನಲಿ ಝೀ ಕುಟುಂಬ ಅವಾರ್ಡ್ಗೆ ರೀಚ್ ಆಗಿದ್ದೀವಿ. ಏನು ಒಳಗಡೆ ಹೋಗಿಲ್ಲ, ನಾವು ಮುಖ ಕೂಡ ತೋರಿಸಿಲ್ಲ. ಆಲ್ರೆಡಿ ಫೋಟೋ ತೆಗ್ಸ್ಕೊಂತ ಇಲ್ಲ ನಿಂತಿದ್ದಾರೆ.
ಅಯ್ಯೋ, ಅವ್ನು ನೋಡು, ಹೂ ಕಣನೆ ಖುಷಿ.
ಸೊ ಫೋಟೋಶೂಟ್ ನಡೀತಾ ಇದೆ.
ಹೀಗೆ ನಮ್ಮ ಮಹಾನಟಿಯರು ಫೋಟೋಶೂಟ್ ಮಾಡಿಕೊಂಡ್ರು, ಜೊತೆಗೆ ನಮ್ಮದು ಕೂಡ ಫೋಟೋಶೂಟ್ ಮಾಡಿದರು. ಆಮೇಲೆ ಅಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಹಾನಟಿ ಫ್ರೆಂಡ್ಸ್ನ ಮೀಟ್ ಮಾಡಿದ್ವಿ ಮತ್ತು ಫಂಕ್ಷನ್ನ ಎಂಜಾಯ್ ಮಾಡಿದ್ವಿ.
ನಾನಂದ್ರೆ ಇಲ್ಲ, ಬ್ರದರೇ ಮಲಗ್ತೀನಿ ಅಂತ.
ಓಹೋ, ನಮ್ಮ ನಾವು ಬರೋಣ.
ಆಮೇಲೆ ಬೆಳಗ್ಗೆ ಹೇಳಿದ, ಅಂದ್ರೆ ಡಿಸ್ಟರ್ಬ್ ಮಾಡಿಲ್ಲ, ಅಷ್ಟೇ ಮಲಗಿತ್ತು ಅಂದ್ರು. ನಾನು ಮಲಗಿದ್ರೆ 1 ಅವರ್ ನಿಮ್ಮ ಮೇಲೆ ಗೊತ್ತಿದ್ದು ಗೊರ್ಕೆ ಹೊಡಿತಾ ಇದ್ರು ಅಂದ್ರು.
ಮೊದಲೆಲ್ಲ ಇಂಥ ಅವಾರ್ಡ್ ಫಂಕ್ಷನ್ನ ಕೇವಲ ಟಿವಿಯಲ್ಲಿ ನೋಡ್ತಿದ್ವಿ ಅಷ್ಟೇ. ಫಸ್ಟ್ ಟೈಮ್ ಈ ಥರ ಅಟೆಂಡ್ ಮಾಡ್ತಿರೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ನಮ್ಮ ಕೋಕೋ ಅಯ್ಯೋ ನಾನು ಬಂದು ಈ ಹೆಣ್ಣೈಕ್ಳು ಮಧ್ಯೆ ತಗ್ಲಾಕೊಂಡ್ಬಿಟ್ನಲ್ಲ ಅಂತ ಸಪ್ಪಗೆ ಮಲಗ್ಬಿಟ್ಟಿತ್ತು.
ಮತ್ತು ಸ್ಟೇಜ್ ಮೇಲೆ ನಮ್ಮ ರವಿ ಸರ್ ಇದ್ಮೇಲೆ ಅವರು ಸಿಗ್ನೇಚರ್ ಸ್ಟೆಪ್ ಹಾಕಲಿಲ್ಲ ಅಂದರೆ ಆ ಸ್ಟೇಜ್ಗೆ ಅವಮಾನ. ಹಾಗಾಗಿ ನಮ್ಮ ರವಿ ಸರ್ ಛಾಯಾ ಮೇಡಮ್ ಜೊತೆ ಡ್ಯಾನ್ಸ್ ಮಾಡಿದ್ರು. ಅದನ್ನು ಕೂಡ ತುಂಬ ಹತ್ತಿರದಿಂದ ನೋಡಿದ್ವಿ.
ನೀನ್ ಒಂದ್ಸಲಿ ನೀನ್ ಬಾಯಾರೆ ಒಂದ್ಸಲಿ ರವಿ ಸರ್, ರವಿ ಸರ್ ಹೇಳು ನೋಡೋಣ.
Ravi sir, Ravi sir.
ಅವತ್ತು ರವಿ ಸರ್, ರವಿ ಸರ್ ಅಂತ ಕೂಗಿದಂತ.
ಹಾಯ್ VIPs, ಇವತ್ತು ನಮ್ಮ ಜೊತೆ ಇದ್ದಾರೆ ಸಂತೂರ್ ಮಮ್ಮಿ, ನಮ್ಮ ಶ್ವೇತಾ ಮ್ಯಾಮ್. ಮ್ಯಾಮ್, ಅದು ನಮ್ಮ VIPಸ್ಗೆ ಹಾಯ್.
ಹಲೋ, ನಮಸ್ತೆ.
ನಮ್ಮ VIPs ಅಂದ್ರೆ ನನ್ನ ಫಾಲೋವರ್ಸ್, ಇನ್ಸ್ಟಾಗ್ರಾಮ್ ಫಾಲೋವರ್ಸ್.
ಓ ವಾವ್,
ಹೌದು, ಅವ್ರಿಗೆಲ್ಲ VIPs So ಅವರೇ ನಮ್ಮ VIP.
nice nice. ನಾನು ಯಾವಾಗ VIP ಆಗೋದು? ನಿಮಗೆ ಆಗ್ಬಿಡ್ಲಾ ಈಗ?
VVIP.
No, actually ನಾನು ಮಹಾಸಂಗಮದಲ್ಲಿ I dance with her and ನಾನು ಆ್ಯಕ್ಚುಲಿ ಆ ಕ್ಷಣದಲ್ಲಿ ಹೋಗಿ ಡಾನ್ಸ್ ಮಾಡಿದ್ದು, ಬಟ್ ಎಷ್ಟು
ಸಾರಿ, ಅವ್ರು ನಮ್ಮ ಬಗ್ಗೆ ಏನೋ ತುಂಬ ಮಾತಾಡಿದರು. ಆದರೆ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಕೇಳ್ತಾ ಇರೋ ಕಾರಣ ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ನನಗಿಲ್ಲಿ ಸಿಕ್ಕಾಪಟ್ಟೆ ಖುಷಿಯಾಗಿದ್ದು ಶ್ವೇತಾ ಮ್ಯಾಮ್ ಜೊತೆ ಮಾತಾಡಿದ್ದು. ಎಷ್ಟು ಸಿಂಪಲ್ ಇದ್ದಾರೆ ಮತ್ತು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವರು. ನನಗಂತೂ ತುಂಬಾ ಖುಷಿ ಆಯಿತು. ಅದಾದಮೇಲೆ ನಮ್ಮ ಫ್ರೆಂಡ್ ಗಗನ ಮತ್ತು ಆರಾಧನಾನ ಮೀಟ್ ಮಾಡಿದ್ವಿ. ಆರಾಧನಾ ಅಂದರೆ ಕೇಳಬೇಕಾ,
ನಂಗೆ ಇಲ್ಲಿ ಪಕ್ಕದಲ್ಲಿ ಒಬ್ರು ತುಂಬಾ ಖುಷಿಯಾಗುವಂತ ವ್ಯಕ್ತಿ ಇದ್ದಾರೆ.
ನಮ್ಮ ಮಹಾನಟಿ ಸೀಸನ್ 1ಗೆ ಬೆಸ್ಟ್ ನಾನ್ ಫಿಕ್ಷನ್ ಶೋ ಅಂತ ಅವಾರ್ಡ್ ಕೂಡ ಬಂತು. ಎಲ್ಲ ಮುಗ್ದಾದ್ಮೇಲೆ ಹೊಟ್ಟೆಗೆ ಮೋಸ ಮಾಡ್ಕೊಬಾರ್ದಲ್ವೇ, ಅದಕ್ಕೆ ಅಲ್ಲಿಂದ ಊಟಕ್ಕೆ ಹೊರಟ್ವಿ. ಆದರೆ ನಾವು ಹೋಗೋದ್ರೊಳಗೆ ಊಟ ಎಲ್ಲ ಖಾಲಿಯಾಗಿತ್ತು. ಅಲ್ಪ ಸ್ವಲ್ಪ ನಮಗೆ ಅಂತ ಎತ್ತಿಟ್ಟಿದ್ರು. ಅದನ್ನು ಊಟ ಮಾಡಿಕೊಂಡು ಮತ್ತೊಂದು ಸಲ ಫೋಟೋ ಶೂಟ್ ಮಾಡ್ಕೊಂಡ್ವಿ.
ಈ ಕುಟುಂಬ ಅವಾರ್ಡ್ ಮುಗಿಸ್ಕೊಂಡು, ಸರ್ ಟೈಮ್ ಎಷ್ಟು ಸರ್ ಈಗ? 2 ಗಂಟೆ ಆಗಿದೆ, ಹೋಗ್ತಾ ಇದ್ದೀವಿ.
ಫಂಕ್ಷನ್ ಮುಗಿಸ್ಕೊಂಡು ಹೊರಡೋದ್ರೊಳಗೆ 2 ಗಂಟೆ ಆಗಿತ್ತು. ಅಲ್ಲಿಂದ ಸರ್ ನಮ್ಮನ್ನು ಜೋಪಾನವಾಗಿ ನಾವಿರುವಂಥ ಜಾಗಕ್ಕೆ ತಲುಪಿಸಿದ್ರು. ಹೀಗಿತ್ತು ನಮ್ಮ ಝೀ ಕುಟುಂಬ ಅವಾರ್ಡ್. ಆ್ಯಕ್ಚುಲಿ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಈ ಥರ ಅವಾರ್ಡ್ ಫಂಕ್ಷನ್ನ ಅಟೆಂಡ್ ಮಾಡ್ತೀವಿ ಅಂತ. ಝೀ ದೆಸೆಯಿಂದ ನಾವು ಕೂಡ ಫಂಕ್ಷನ್ನ ಅಟೆಂಡ್ ಮಾಡೋ ಹಾಗಾಯಿತು. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಇನ್ನೊಂದು ಬಿಂದು ಹೊನ್ನಾಳಿ ಯೂಟ್ಯೂಬ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಹಾಕಿದ್ದೀವಿ. Thank you.